ಟೈಮ್ ಕರೆಕ್ಟಾಗಿ
ಸೊ ಬೆಳಗ್ಗೆಯಿಂದ ಎಷ್ಟು ಕ್ಲಾಸಸ್ ಮಾಡ್ತೀರಾ ಅಮ್ಮ ನೀವು?
ಬೆಳಗ್ಗೆಯಿಂದ ದಿನಾಗ್ಲೂ ಇರುತ್ತೆ ನಂಗೆ ಅಬ್ರಾಡ್ ಕ್ಲಾಸಸ್ಸು.
ಓ, ವಿದೇಶದಲ್ಲೂ ಕಲಿತಾ ಇದ್ದಾರೆ?
ಹೌದು, ಎಲ್ಲ ಕಡೆಯಿಂದ ಕಲಿತಾ ಇದ್ದಾರೆ.
ಈ ವಿದೇಶದಲ್ಲಿ ಅಂದ್ರೆ ಎಲ್ಲೆಲ್ಲಿಂದ ಕಲಿತಾ ಇದ್ದಾರೆ?
ವಿದೇಶದಲ್ಲಿ UK student ಇದ್ದಾರೆ, ಸ್ವೀಡನ್ ಅಲ್ಲಿ ಇದ್ದಾರೆ, ಆಮೇಲೆ ಆಸ್ಟ್ರೇಲಿಯಾದಿಂದ ಮೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಆಮೇಲೆ ಆಕ್ಲ್ಯಾಂಡ್ ಅಲ್ಲಿ ಒಂದು ಮಗು ಇದೆ. ಆಮೇಲೆ ವಾಷಿಂಗ್ಟನ್ ಒಂದು ಸ್ಟೂಡೆಂಟ್ ಇದ್ದಾರೆ. ಆಮೇಲೆ ನಿನ್ನೆ ಒಬ್ರು, ಅವ್ರು ಯಾವುದು, ಸ್ಪೇನಿಂದ ಒಬ್ರು ಜಾಯ್ನ್ ಆಗ್ತಿದ್ದಾರೆ. ಆಮೇಲೆ ಕೆನಡಾ ಸ್ಟೂಡೆಂಟ್ ಒಬ್ರು ಇದ್ದಾರೆ. ಆಮೇಲೆ ಅರಿಜೋನಾ ಇಂದ ಒಬ್ರು ಸ್ಟೂಡೆಂಟ್ ಇದ್ದಾರೆ, ಗಿಟಾರಿಸ್ಟ್ ಅವರು. ಅವರು ಕಲಿತಾ ಇದ್ದಾರೆ.
ಅಂದ್ರೆ ಎಲ್ಲರೂ ಒಂದೇ ಸಮಯದಲ್ಲಿ ಜಾಯಿನ್ ಆಗ್ತಾರಾ, ಇಲ್ಲ ಒಬ್ಬೊಬ್ರು?
ಇಲ್ಲ ಇಲ್ಲ, ಬೇರೆ ಬೇರೆ, 1 to 1 class ಅದು.
ಓ, 1 to 1.
1 to 1 class.
So all 24 hours ನೀವು ಇದು ಟೀಚಿಂಗ್ ಇದು. ಕರ್ನಾಟಕದಿಂದ ಎಲ್ಲೆಲ್ಲಿಂದ ಕಲಿತಾ ಇದ್ದಾರೆ?
ಕರ್ನಾಟಕದಲ್ಲಿ ಚಿತ್ರದುರ್ಗ, ಆಮೇಲೆ ದೊಡ್ಡಬಳ್ಳಾಪುರ, ಇನ್ನು ಸುಮಾರು ಕಡೆಯಿಂದ ಕಲಿತಾ ಇದ್ದಾರೆ.